Hi hello friends, welcome to my channel. ಇವತ್ತಿನ ಒಂದು ವಿಡಿಯೋದಲ್ಲಿ ಸಾಫ್ಟ್ ಆಗಿರ್ತಕ್ಕಂಥ ಚಪಾತಿಯನ್ನು ಹೇಗೆ ಮಾಡೋದು, ಎರಡು ದಿನ ಆದರೂ ಚಪಾತಿ ಸಾಫ್ಟ್ ಆಗಿರ್ಬೇಕಂತಂದರೆ ನಾವು ಈ ಹಿಟ್ಟಿಗೆ ಏನೆಲ್ಲ ಸೇರಿಸಬೇಕು ಮತ್ತು ಚ ಹಿಟ್ಟನ್ನು ಯಾವ ರೀತಿ ನಾದ್ಕೋಬೇಕು ಅನ್ನೋದನ್ನು ಪ್ರತಿಯೊಂದು ಡೀಟೇಲಾಗಿ ಈ ವಿಡಿಯೋದಲ್ಲಿ ನಾನು ಹೇಳ್ಕೊಡ್ತಾ ಇದ್ದೀನಿ. ಈ ವಿಡಿಯೋನ ಎಂಡ್ವರೆಗೆ ತಪ್ಪದೇ ನೋಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಖಂಡಿತವಾಗ್ಲೂ ಮರಿಬೇಡಿ. ಹಾಗಾದರೆ ಇಲ್ಲೇ ವಿ ಚಪಾತಿಯನ್ನು ಹೇಗೆ ಮಾಡೋದಂತ ನೋಡೋಣ. ಇಲ್ಲಿ ಒಂದು ದೊಡ್ಡದಾಗಿರ್ತಕ್ಕಂಥ ಬೌಲನ್ನು ತೊಗೊಂಡಿನಿ. ಬೌಲ್ ಸ್ವಲ್ಪ ದೊಡ್ಡದಾಗಿದ್ದರೆ ಚೆನ್ನಾಗಿ ನಾನು ನಾದ್ಕೊಳ್ಳೋಕ್ಕೆ ಅನುಕೂಲ ಆಗುತ್ತೆ ಅಂತ. ಇಲ್ಲಿ ನಾನು ಒಂದೂವರೆ ಕಪ್ಪಷ್ಟು ಗೋಧಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಅದಕ್ಕೆ ತಕ್ಕಷ್ಟೇ ತಕ್ಕಂತೆ ಉಪ್ಪನ್ನು ಹಾಕ್ಕೊಂಡು ಒಂದೂವರೆ ಸ್ಪೂನಷ್ಟು ನಾನಿಲ್ಲಿ ಗಟ್ಟಿ ಮೊಸರು ಹಾಕೋತಾ ಇದ್ದೀನಿ. ಹುಳಿ ಬೇಡ, ಸ್ವಲ್ಪ ಫ್ರೆಶ್ ಆಗಿರ್ತಕ್ಕಂಥ ಮೊಸರು ಹಾಕ್ಕೊಳ್ಳಿ. ಒಂದರಿಂದ ಒಂದೂವರೆ ಸ್ಪೂನಷ್ಟು ನಾನು ಎಣ್ಣೆ ಹಾಕ್ಕೊಂಡಿದ್ದೀನಿ. ಮತ್ತು ಸ್ವಲ್ಪ ನಾನು ಹಸಿ ಹಾಲು ಹಾಕೋತಾ ಇದ್ದೀನಿ. ಇಲ್ಲಿ ನೀವು ಮೊಸರು ಒಂದಾದರೂ ಹಾಕ್ಕೋಬೋದು, ಇಲ್ಲ ಹಾಲನ್ನು ಒಂದಾದರೂ ಹಾಕ್ಕೋಬೋದು, ಇಲ್ಲ ಅಂತಂದರೆ ಎರಡೂ ಕೂಡ ಹಾಕ್ಕೋಬೋದು. ಹೆಂಗೆ ಹಾಕೊಂಡ್ರೂ ಕೂಡ ಚಪಾತಿ ಸಾಫ್ಟಾಗಿಯೇ ಬರುತ್ತೆ. ಇಲ್ಲಿ ನೋಡ್ತಾ ಇದ್ರಲ್ಲ, ಈ ರೀತಿ ನಾನು ಇಲ್ಲಿ ಫಸ್ಟು ನೀರು ಹಾಕ್ದೇ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಆದಮೇಲೆ ಸ್ವಲ್ಪನೇ ನೀರು ಹಾಕ್ಕೊಂಡು ನಾವು ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಸ್ವಲ್ಪ ಇದು ಉಂಡೆ ರೀತಿಯಲ್ಲಿ ಬರಬೇಕು. ಇಲ್ಲಿ ನೋಡ್ತಾ ಇದ್ರಲ್ಲ, ಉಂಡೆ ರೀತಿ ಬಂದಾದಮೇಲೆ ಮತ್ತೆ ಸ್ವಲ್ಪ ನಾನು ನೀರು ಹಾಕ್ಕೊಂಡು ಇವಾಗ ಸೆಕೆಂಡ್ ಸ್ಟೆಪ್ಪಲ್ಲಿ ನಾನು ಈ ಹಿಟ್ಟನ್ನು ಮಿದ್ಕೋತಾ ಇದ್ದೀನಿ. ಹಿಟ್ಟು ಎಷ್ಟು ಹಿಟ್ಟಿಗೆ ನೀರು ಎಷ್ಟು ಬೇಕು ಅಷ್ಟೇ ನಾವು ಸೇರಿಸ್ಕೋತಾ ಹೋಗಬೇಕು. ಇಲ್ಲಿ ಮೂರನೇ ಬಾರಿ ಮತ್ತೆ ನಾನು ಇಲ್ಲಿ ನೀರು ಹಾಕೊಂಡ್ರೆ ಸ್ವಲ್ಪ ನೀರು ನೀರನ್ನು ಜಾಸ್ತಿ ಹಾಕ್ಕೊಂಡಿದ್ದೀನಿ ನಾನು. ಇದೇ ನೀರಲ್ಲಿ ನಾನು ಹಿಟ್ಟನ್ನು ಈ ರೀತಿ ಕೈ ಕೈ ಮುಷ್ಟಿಯಿಂದ ಮಿದ್ದುತ್ತಾ ಹೋಗುತ್ತೇನೆ. ಆ ನೀರನ್ನು ಹಿಟ್ಟು ಎಲ್ಲ ಅಬ್ಸರ್ವ್ ಮಾಡ್ಕೋಬೇಕು. ಆ ರೀತಿಯಲ್ಲಿ ನಾವು ಹಿಟ್ಟನ್ನು ಮಿದ್ದುತ್ತಾ ಹೋಗಬೇಕು. ಇಲ್ಲಿ ನೋಡ್ತಾ ಇದ್ದಿಲ್ಲ, ಅಷ್ಟೇ ನೀರಲ್ಲಿ ನಾನು ಇವಾಗ ಹಿಟ್ಟನ್ನು ಮಿದ್ದಿದ್ದೀನಿ. ಸ್ವಲ್ಪ ಮತ್ತೆ ನೀರು ಹಾಕ್ಕೊಂಡು ಇನ್ನೂ ಒಂದು ಸತಿ ನಾನು ಚೆನ್ನಾಗಿ ಸ್ವಲ್ಪ ಭಾರ ಹಾಕಿ ಹಿಟ್ಟನ್ನು ಮಿದ್ದುತ್ತಾ ಇದ್ದೀನಿ. ಈ ರೀತಿ ಮಿದ್ದೋದ್ರಿಂದ ಚಪಾತಿ ಸಾಫ್ಟಾಗಿಯೂ ಬರುತ್ತೆ ಮತ್ತು ಚಪಾತಿನೂ ಕೂಡ ಉಬ್ಬಿ ಬರುತ್ತೆ. ಎರಡು ದಿನ ಆದ್ರೂ ಕೂಡ ಚಪಾತಿ ಏನೂ ಆಗಿರೋದಿಲ್ಲ. ಇಲ್ಲಿ ನೋಡ್ತಾ ಇದ್ದಿಲ್ಲ, ಈ ರೀತಿ ನಾನು ಇವಾಗ ಹಿಟ್ಟನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಒಂದು ಸತಿ ನಾವು ಹಿಟ್ಟನ್ನು ಈ ರೀತಿ ಮಿದ್ಕೊಂಡು ಇಲ್ಲಿ ನೋಡ್ತಾ ಇರೋದು ಸಾಫ್ಟಾಗಿ ಯಾವ ರೀತಿ ಬಂದಿದೆ. ಸಾಫ್ಟ್ ಆಗಿದ್ದರೆ ಅದ್ರ ಕಲರ್ ಕೂಡ ಚೆನ್ನಾಗಿ ಹೋಗುತ್ತೆ, ಅದನ್ನು ಕೂಡ ನೀವು ಅಬ್ಸರ್ವ್ ಮಾಡ್ಬೋದು. ಇಲ್ಲಿ ನಾನು ಹಿಟ್ಟನ್ನು ಒಂದು ಐದರಿಂದ ಹತ್ತು ನಿಮಿಷ ಬಿಡ್ತಾ ಇದ್ದೀನಿ. ಇನ್ನೂ ಅಂತ ಏನಂತಂದರೆ ಹಿಟ್ಟನ್ನು ಜಾಸ್ತಿ ಬಿಡ್ತೀನಿ ಅಂತಂದರೆ ಸ್ವಲ್ಪ ನೀರನ್ನು ಹಚ್ಚಿ ಇಡ್ಬೋದು, ಗಟ್ಟಿ ಇಟ್ಕೊಂಡು. ಇಲ್ಲ ನೀವು ಹತ್ತು ಐದು ಐದರಿಂದ ಹತ್ತು ನಿಮಿಷಲ್ಲೇ ಮಾಡ್ತೀನಿ ಅಂತಂದರೆ ಹಿಟ್ಟನ್ನು ಸಾಫ್ಟಾಗಿಯೇ ರೆಡಿ ಮಾಡಿ ಇಟ್ಕೊಳ್ಳಿ. ಇವಾಗ ಹಿಟ್ಟು ಇಲ್ಲಿ ಚಪಾತಿ ಹೇಗೆ ಮಾಡೋದಂತ ನೋಡ್ಕೊತಾ ನೋಡೋಣ. ಇಲ್ಲಿ ಚಪಾತಿ ಮಾಡಲಿಕ್ಕೆ ನಾನು ಪ್ಲಾಸ್ಟಿಕ್ ಸೀಟನ್ನು ಯೂಸ್ ಮಾಡ್ತಾ ಇದ್ದೀನಿ. ಸ್ವಲ್ಪ ಹಿಟ್ಟನ್ನು ತೊಗೊಂಡಿದ್ದೀನಿ, ಸ್ವಲ್ಪ ಹಚ್ಚಲಿಕ್ಕೆ ಎಣ್ಣೆಯನ್ನು ತೊಗೊಂಡಿದ್ದೀನಿ. ಇಲ್ಲಿ ಕೈಗೆ ಒಂದು ಸ್ವಲ್ಪ ಎಣ್ಣೆಯನ್ನು ಹಚ್ಕೊಂಡು ನಾನು ಇಲ್ಲೇ ಯಾವ ಸೈಜ್ದಲ್ಲಿ ಚಪಾತಿ ಬೇಕಲ್ಲ ಆ ಸೈಜ್ದಲ್ಲಿ ನಾನು ಉಳ್ಳೆನ ರೆಡಿ ಮಾಡ್ಕೋತಾ ಇದ್ದೀನಿ. ಮೀಡಿಯಮ್ ಸೈಜ್ದಲ್ಲಿ ಮಾಡ್ಕೋತಾ ಇದ್ದೀನಿ.
ಇವಾಗ ಎಲ್ಲವನ್ನು ನಾನು ಈ ಉಳ್ಳೆನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಚಪಾತಿಯನ್ನು ಹೇಗೆ ಲಟ್ಸೋದಂತ ನೋಡೋಣ. ಇಲ್ಲಿ ನಾನು ಚಪಾತಿಗೆ ಹಿಟ್ಟನ್ನು ಹಚ್ಕೊಂಡು ಸ್ವಲ್ಪ ಇದನ್ನು ಲಟ್ಟಿಸ್ಕೊಂಡು ಮಧ್ಯದಲ್ಲಿ ಎಣ್ಣೆಯನ್ನು ಹಚ್ಕೋತಾ ಇದ್ದೀನಿ. ನಾನು ಒಂದು ಸೈಡಲ್ಲಿ ಮಡಿಸ್ಕೊಂಡು ಎಣ್ಣೆ ಹಚ್ಕೊಂಡು ಮಾಡ್ತಾ ಇದ್ದೀನಲ್ಲ, ನೀವು ಎರಡಾದರೂ ಮಡಿಸ್ಕೋಬೋದು. ನನಗೆ ಈ ಸ್ಟೆಪ್ ಮಾತ್ರ ನನಗೆ ಅದು ತುಂಬಾ ಇಷ್ಟ ಆಗುತ್ತೆ. ಯಾವಾಗಲಾದ್ರೂ ಮನೇಲಿ ನಾನು ಹೀಗೇ ಮಾಡೋದು. ಈ ಈ ರೀತಿ ಪ್ಲಾಸ್ಟಿಕ್ ಸೀಟಿಂದ ಮಾಡೋದ್ರಿಂದ ನಮಗೆ ಯಾ ಹೇಗೆ ಬೇಕೋ ಹಾಗಾಗಿ ದೊಡ್ಡದಾಗಿ ಚಪಾತಿ ಮಾಡ್ಕೋಬೋದು. ಮತ್ತು ಒಂದೇ ಅಳತೆಯಲ್ಲಿ ಕೂಡ ಚಪಾತಿ ಬರುತ್ತೆ. ಒಂದು ಸೈಡೆ ಒಂದು ಸೈಡಲ್ಲಿ ದಪ್ಪ, ಒಂದು ಸೈಡಲ್ಲಿ ತೆಳುವಾಗಿ ಬರೋದಿಲ್ಲ, ಒಂದೇ ಲೆವೆಲಲ್ಲಿ ಚಪಾತಿ ಬರುತ್ತೆ. ಸೈಡಲ್ಲಿ ನಾನು ತೆವೆ ಕಾಯೋಕಿಟ್ಟಿದ್ದೆ. ತೆವೆ ಚೆನ್ನಾಗಿ ಕಾದ್ಮೇಲೆ ಇವಾಗ ಚಪಾತಿಯನ್ನು ಹಾಕಿದ್ದೀನಿ. ಚಪಾತಿ ಮೇಲೆ ಸ್ವಲ್ಪ ಗುಳ್ಳೆ ಗುಳ್ಳೆ ಬರ್ತಿದ್ದಾಗೇ ನಾವು ಚಪಾತಿಯನ್ನು ಟರ್ನ್ ಮಾಡ್ಬೋದು. ನೋಡ್ತಾ ಇದ್ರಲ್ಲ, ಟರ್ನ್ ಮಾಡ್ತಾ ಇದ್ದಾಗೇ ಚಪಾತಿ ಹೇಗೆ ಉಬ್ತಾ ಇದೆ ಅಂತ. ಈ ರೀತಿ ಚಪಾತಿ ಬಂದರೆ ಎರಡು ದಿನ ಅಲ್ಲ ಮೂರು ದಿನ ಇದ್ದರೂ ಚಪಾತಿ ಸಾಫ್ಟ್ ಆಗಿರುತ್ತೆ. ಮತ್ತು ಚಪಾತಿ ಉಬ್ತಾ ಇದ್ದಂಗೆ ಚಪಾತಿ ಏರೆಲ್ಲ ಹೊರಗಡೆ ಹೋಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಆವಾಗ ಒಂದು ಸ್ವಲ್ಪ ನಾವೊಂದು ಸ್ಪೂನ್ ಸಹಾಯದಿಂದ ಹೋಲ್ಡ್ ಮಾಡಿದರೆ ಚಪಾತಿ ಇನ್ನೂ ಒಂದು ಸ್ವಲ್ಪ ಉಬ್ಬಿ ಬರುತ್ತೆ. ಒಂದು ಎರಡರಿಂದ ಮೂರು ಸತಿ ನಾವು ಟರ್ನ್ ಮಾಡಿ ಬೇಯಿಸ್ಕೊಂಡು ತೆಗೆದು ಬಿಡಬೇಕು. ಮತ್ತು ಸೆಕೆಂಡಲ್ಲಿ ನಾನು ಇನ್ನೊಂದು ಚಪಾತಿನ ಮಾಡ್ತಾಯಿದ್ದೀನಿ. ಎಣ್ಣೆ ಹಚ್ಚಿ ಪದ್ರ ಚಪಾತಿ ಅಂತಾರಲ್ಲ, ಆ ಚಪಾತಿಯನ್ನು ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಇದನ್ನು ಕೂಡ ನೀವು ಅಬ್ಸರ್ವ್ ಮಾಡ್ಬೋದು ಎಷ್ಟು ಈಸಿಯಾಗಿದು ಚಪಾತಿ ಪದ್ರ ಬಿಚ್ಚುತ್ತೆ ಅಂತ. ಇವಾಗ ಒಂದು ಸ್ವಲ್ಪ ಎರಡನ್ನು ದೊಡ್ಡ ಸೈಜಲ್ಲಿ ಮಾಡು ಒಂದೇ ಸ ಅಳತೆಯಲ್ಲಿ ಮಾಡಿಕೊಂಡು ಮಧ್ಯದಲ್ಲಿ ಎರಡೂ ಕಡೆ ನಾನು ಎಣ್ಣೆಯನ್ನು ಹಚ್ಕೋತಾ ಇದ್ದೀನಿ. ಸ್ವಲ್ಪ ಭಾರ ಹಾಕಬೇಕು, ಜಾಸ್ತಿ ಭಾರ ಹಾಕಬಾರ್ದು. ಪದ್ರ ಬಿಚ್ಚಬೇಕಾದ್ರೆ ಅದೊಂದು ಸ್ವಲ್ಪ ಸರಿ ತಗ ಬಿಚ್ಚುವುದಿಲ್ಲ, ಸ್ವಲ್ಪ ಪ್ರೆಸ್ ಮಾಡಬೇಕು. ಇವಾಗ ಹಿಟ್ಟನ್ನು ಹಚ್ಕೊಂಡು ನಾವು ಒಂದೇ ಅಳತೆಯಲ್ಲಿ ನಾವು ಇದನ್ನು ಲಟ್ಟಿಸ್ಕೊತಾ ಹೋಗಬೇಕು. ಈ ನೋಡಿದ್ರೆಲ್ಲ ಪೂರ್ತಿ ಪ್ಲಾಸ್ಟಿಕ್ ಸೀಟ್ ಎಲ್ಲ ತುಂಬ ನಾನು ಇವಾಗ ಲಟ್ಟಿಸಿದ್ದೀನಿ. ಎಲ್ಲ ಕಡೆಯೂ ಒಂದೇ ಅಳತೆಯಲ್ಲಿ ಬಂದಿದೆ ಅಂತ. ಇವಾಗ ತೆವೆ ಮೇಲೆ ಹಾಕೋಣ. ಮತ್ತು ಪ್ಲಾಸ್ಟಿಕ್ಕಿಂದ ಬರಬೇಕಾದ್ರೂ ಕೂಡ ಈಸಿಯಾಗಿ ಬರುತ್ತೆ, ಯಾವುದೇ ಕೂಡ ಅಂಟ್ಕೋದಿಲ್ಲ. ಇವಾಗ ಚಪಾತಿಯನ್ನು ಹಂಚಿನ ಮೇಲೆ ಹಾಕಿದ್ದೀನಿ ನಾನು. ಇವಾಗ ಸ್ವಲ್ಪ ಗುಳ್ಳೆ ಬರ್ತಿದ್ದಾಗೇ ನಾವು ಟರ್ನ್ ಮಾಡ್ಕೋಬೇಕು, ಜಾಸ್ತಿ ಹೊತ್ತು ಬಿಡಬಾರ್ದು. ಟರ್ನ್ ಮಾಡಿಕೊಂಡು ನೋಡ್ತಾ ಇದ್ದಾರಲ್ಲ, ಇವಾಗ ಉಬ್ತಾ ಇದೆ ಅಂತ. ಪದ್ರ ಚಪಾತಿ ಎಲ್ಲ ನಾವು ಪ್ರೆಸ್ ಮಾಡಬೇಕು, ಹಲ್ಕ ಪರ್ ಪ್ರೆಸ್ ಮಾಡಿರ್ತೀವಲ್ಲ, ಆ ಕಡೆ ಈ ಕಡೆ ಏರ್ ಹೋಗುತ್ತೆ. ಇದಕ್ಕೆ ಇದಕ್ಕೆ ಸ್ವಲ್ಪ ನಾವು ಪ್ರೆಸ್ ಮಾಡ್ಬೇಕು ಇದನ್ನು. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇವಾಗ ಉಬ್ಬಿದೆ. ಇವಾಗ ನಾವು ಇದನ್ನು ಎರಡೂ ಸಡೆ ಚೆನ್ನಾಗಿ ಬೇಯಿಸ್ಕೊಂಡು ಈಗ ಒಂದು ಸ್ವಲ್ಪ ನಾವು ಮಧ್ಯದಲ್ಲಿ ಸಾರಿ ಈ ಸೈಡಲ್ಲಿ ಕೂಡ ಏರ್ ಹೋಗ್ತಾ ಇದೆ, ಇಲ್ಲಿ ಕೂಡ ನಾನು ಇದನ್ನು ಒತ್ತಿ ಇಡ್ತಾ ಇದ್ದೀನಿ. ಮಧ್ಯದಲ್ಲಿ ಈ ರೀತಿ ನಾವು ಸ್ವಲ್ಪ ಹಿಂಗೆ ಜಲಿಸಿದ್ರೆ ಸಾಕು, ತಾನಾಗೆ ತಾನೇನೆ ಇದು ಪದ್ರ ಬಿಚ್ಚುತ್ತೆ. ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿ ಬಿಚ್ಚಿದೆ ಅಂತ. ಇವಾಗ ಮೂರನೇ ಚಪಾತಿನೂ ಕೂಡ ನಾನು ಇಲ್ಲಿ ಮಾಡಿ ತೋರಿಸ್ತಾ ಇದ್ದೀನಿ. ಇದನ್ನು ಒಂದು ಮೂರಿಂದ ನಾಲ್ಕು ಲೇಯರ್ ಬರುತ್ತೆ ಇದು. ಇದು ಕೂಡ ತುಂಬಾ ಸಾಫ್ಟ್ ಆಗಿರುತ್ತೆ. ಫಸ್ಟ್ ಒಂದು ಸತಿ ಆಗಿದೆ, ಇಲ್ಲಿ ಸೆಕೆಂಡ್ ಟೈಪ್ ಸೆಕೆಂಡ್ ಸತಿ ನಾನು ಇಲ್ಲಿ ಫೋಲ್ಡ್ ಮಾಡ್ತಾ ಇದ್ದೀನಿ, ಇಲ್ಲಿ ಥರ್ಡ್ ಸತಿ ನಾನು ಫೋಲ್ಡ್ ಮಾಡ್ತಾ ಇದ್ದೀನಿ. ಇದನ್ನು ಕೂಡ ನೀವು ಚಪಾತಿ ಟ್ರೈ ಮಾಡಿ, ಇದು ಕೂಡ ಚೆನ್ನಾಗಿರುತ್ತೆ.
ಇವಾಗ ಇದನ್ನು ಕೂಡ ಒಂದೇ ರೀತಿಯಲ್ಲಿ ನಾವು ಇದನ್ನು ಲಟ್ಟಿಸ್ಕೊತಾ ಹೋಗೋಣ. ಈ ಚಪಾತಿ ಮಾಡಬೇಕಾದ್ರೆ ನನಗೆ ಚಪಾತಿ ಸೇಪ್ ಚೆನ್ನಾಗಿ ಬರೋದಿಲ್ಲ ಹಾಗೆ ಹೀಗೆ ಅಂತ ಅದೇನು ತಲೆ ಕೆಡಿಸ್ಕೋಬೇಕಾಗಿಲ್ಲ. ಚಪಾತಿ ಮುಂಚೆ ಒಂದು ನಾನು ವೀಡಿಯೋ ಹಾಕಿದ್ದೆ, ಆ ವಿಡಿಯೋದಲ್ಲಿ ಕೂಡ ನಾನು ಹೇಳಿದ್ದೀನಿ, ಚಪಾತಿ ಸೈಜು ಗೋಲಾಕಾರ ಏನೂ ಮುಖ್ಯ ಅಲ್ಲ, ಚಪಾತಿ ಸಾಫ್ಟ್ ಆಗಿರೋದು ಒಂದೇ ಮುಖ್ಯ ಆಗಿರುತ್ತೆ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇಲ್ಲಿ ನಾನು ಟರ್ನ್ ಮಾಡಿದ್ದೀನಿ, ಇದು ಕೂಡ ಹಾಕ್ತಾ ಇದ್ದಂಗೆ ಚೆನ್ನಾಗಿ ಉಬ್ಬಿ ಬರ್ತಿದೆ. ಮತ್ತು ಕಲರ್ ಕೂಡ ನೋಡ್ಬೋದು, ಎಷ್ಟು ಚೆನ್ನಾಗಿದು golden colour, light golden colour ಚೆನ್ನಾಗಿ ಬರ್ತಾ ಇದೆ ಅಂತ. ಈ ರೀತಿ ಸಾಫ್ಟ್ ಆಗಿರ್ತಕ್ಕಂಥ ಚಪಾತಿ ಉಬ್ಬಿ ಉಬ್ಬಿ ಬರ್ತಾ ಇದ್ರೆ ಸ್ಮೆಲ್ ಕೂಡ ಬರುತ್ತೆ, ಹೌದಾ? ಇದಕ್ಕೆ ನಾವು ಮೊಸರು, ಹಾಲು, ಒಂದು ಸ್ವಲ್ಪ ಎಣ್ಣೆ ಎಲ್ಲ ಸೇರಿಸೋದ್ರಿಂದ ಇನ್ನೂ ಇದ್ರ ಪರಿಮಳ ಚೆನ್ನಾಗಿ ಇರುತ್ತೆ. ನಾವು ನಾರ್ಮಲ್ ಚಪಾತಿ ಮಾಡೋದಕ್ಕಿಂತ ಈ ಚಪಾತಿ ಸ್ಮೆಲ್ಲು ತುಂಬಾ ಚೆನ್ನಾಗಿ ಬರುತ್ತೆ. ಮಾಡಬೇಕಾದ್ರೆ ಇಷ್ಟ ಆಗುತ್ತೆ. ಚಪಾತಿ ಹೊರಗಡೆ ಯಾರಾದರೂ ಇದ್ದರೆ ಒಳಗಡೆನೆ ಬರ್ತಾರೆ ಸ್ಮೆಲ್ ನೋಡಿ, ಅಷ್ಟು ಚೆನ್ನಾಗಿ ಸ್ಮೆಲ್ ಬರುತ್ತೆ. ಪ್ರತಿಯೊಂದನ್ನು ನಾನು ಚಪಾತಿನ ಇಲ್ಲಿ ಲಾಸ್ಟಿಗೆ ತೋರಿಸ್ತಾ ಇದ್ದೀನಿ. ಪ್ರತಿಯೊಂದೂ ಚಪಾತಿನೂ ಉಬ್ಬಿ ಇದೇ ರೀತಿ ಬರ್ತಾ ಇದೆ. ನಾ ಹೇಳಿದ್ನಲ್ಲ ನಿಮಗೆ, ಸ್ವಲ್ಪ ಏರ್ ಹೋಗ್ತಾ ಇದೆ ಸೈಡಲ್ಲಿ, ಒಂದು ಸ್ವಲ್ಪ ನಾವು ಒತ್ತಿ ಹಿಡಿದ್ರೆ ಏರು ಒಳಗಡೆನೂ ಉಳ್ಕೋತೈತೆ, ಚಪಾತಿ ಸಾಫ್ಟಾಗಿ ಬರುತ್ತೆ. ನೋಡ್ತಾ ಇದ್ರಲ್ಲ ಎಷ್ಟು ಇದು ಚಪಾತಿ ಸಾಫ್ಟಾಗಿ ಫ್ಲಫಿಯಾಗಿ ಬಂದಿದೆ ಅಂತ. ಪ್ರತಿಯೊಂದು ಚಪಾತಿನೂ ಇದೇ ರೀತಿ ಬರ್ತಾ ಇದೆ. ಖಂಡಿತವಾಗ್ಲೂ ನೀವು ಕೂಡ ಈ ಒಂದು ರೆಸಿಪಿಯನ್ನು ಟ್ರೈ ಮಾಡಿ. ಇಷ್ಟ ಅಂದಾಗಿದ್ರೆ ಕಮೆಂಟಲ್ಲಿ ನಿಮಗೆ ಹೇಗೆ ಅನಿಸಿದೆ ಅಂತ ತಿಳಿಸಿ. ಎರಡು ದಿನ ಆದರೂ ಕೂಡ ಚಪಾತಿ ಸಾಫ್ಟಾಗಿನೂ ಇರುತ್ತೆ. ಮಾಡಿದ ತಕ್ಷಣ ನಾವು ಒಂದು ಕಾಟನ್ ಅರ್ಬಿಯಲ್ಲಿ ನಾವು ಒಂದು ಸ್ವಲ್ಪ ಕವರ್ ಮಾಡಿಟ್ರೆ ಚೆನ್ನಾಗಿರುತ್ತೆ. ಕಲರ್ ನೋಡ್ತಾ ಇದ್ದೀರಲ್ಲ, ಚಪಾತಿ ಕಲರ್ ಯಾವ ರೀತಿ ಬಂದಿದೆ ಅಂತ. ಪ್ರತಿಯೊಂದು ಚಪಾತಿನೂ ಸಾಫ್ಟಾಗಿ ಗೋಲ್ಡನ್ ಕಲರ್ ಬಂದಿದೆ. ಪ್ರತಿಯೊಂದು ಚಪಾತಿನ ತೋರಿಸ್ತಾ ಇದ್ದೀನಿ. ಎಷ್ಟು ಚಪಾತಿ ಆಗಿದೆ ಅಂತ ಕೂಡ ನೋಡ್ಬೋದು. ಒಂದೂವರೆ ಕಪ್ಪದಲ್ಲಿ ಇಲ್ಲಿ ಪದ್ರ ಚಪಾತಿ ಅಂತ ಹೇಳಿದ್ನಲ್ಲ, ಒಂದು ಚಪಾತಿ ಕೂಡ ಮಾಡಿದ್ದೆ ನಾನು, ಅದು ವಿಡಿಯೋದಲ್ಲಿ ಬರಲಿಲ್ಲ, ಅದಿಲ್ಲಿ ನೀನು ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ಎಷ್ಟು ಬಿಡಿಯಾಗಿ ಬಂದಿದೆ ಅಂತ ನೀವು ನೋಡ್ಬೋದು. ಪ್ರತಿಯೊಂದು ಚಪಾತಿನೂ ಅದೇ ರೀತಿ ಇರುತ್ತೆ. ಮತ್ತು ಫೋಲ್ಡ್ ಮಾಡಿದ್ನೆಲ್ಲ ಚಪಾತಿ ಕೂಡ ಅದು ಸುಪ್ ಸಾಫ್ಟಾಗಿ ಕೂಡ ಇರುತ್ತೆ ಒಳಗಡೆ ಅದು. ಇಲ್ಲೇ ಮತ್ತು ಮಧ್ಯದಲ್ಲಿ ಒಂದು ಚಪಾತಿನ ನಿಮಗೆ ತೋರಿಸ್ತಾ ಇದ್ದೀನಿ. ಎಷ್ಟು ಇಲ್ಲಿ ನಮ್ಮ ಕೈಯಿಂದ ಎಷ್ಟು ನಾನು ಇಲ್ಲಿ ಒತ್ತಿ ಹಿಡಿತಾ ಇದ್ದೀನಿ, ಮುದ್ದೆ ಮಾಡ್ತಾ ಇದ್ದೀನಿ, ಇಲ್ಲಿ ನಿಮಗೆ ತೋರಿಸ್ತೀನಿ. ಏನು ಎಷ್ಟು ಭಾರ ಆಗ್ತಿದ್ದೀನಿ ಅಂತ ನೀವು ನೋಡ್ಬೋದು ಇಲ್ಲಿ. ಆಮೇಲೆ ಚಪಾತಿನ ಬಿಚ್ಚಿ ತೋರಿಸ್ತಾ ಇದ್ದೀನಿ. ಸ್ವಲ್ಪನಾದರೂ ಕಟ್ಟಾಗಿದೆಯಾ, ಸ್ವಲ್ಪ ಏನಾದರೂ ಕ್ರ್ಯಾಕ್ ಅಂತ ನಿಮ್ಗೆ ಅನಿಸಿದೆಯಾ? ಹೇಗಿದೆ ಚಪಾತಿ ಹಾಗೇನೇ ಇದೆ. ಈ ಒಂದು ಚಪಾತಿ ತುಂಬ ಸೂಪರಾಗಿ ಬರುತ್ತೆ, ಚಪಾತಿ ಕೂಡ ಸಾಫ್ಟ್ ಆಗಿರುತ್ತೆ. I hope ಈ ಒಂದು ವಿಡಿಯೋ ನಿಮ್ಗೆ ಎಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಈ ಚಪಾತಿ ನೀವು ಟ್ರೈ ಮಾಡಿದ ಮೇಲೆ ನಿಮ್ಮ ಚಪಾತಿ ಚೆನ್ನಾಗಿ ಸಾಫ್ಟಾಗಿ ಬಂದ ಮೇಲೆ ಹಾಗೆ ನಿಮ್ಮ ಫ್ರೆಂಡ್ಸ್ಗೆಲ್ಲನೂ ಶೇರ್ ಮಾಡಿ, ಅವ್ರಿಗೆ ಕೂಡ ಈ ಚಪಾತಿ ಟಿಪ್ಸ್ ಎಲ್ಲ ನಿಮಗೂ ಗೊತ್ತಾಗಲಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you for watching.